ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ಸದ್ಗುರು ಯಲ್ಲಾಲಿಂಗೇಶ್ವರ ಮಠದಲ್ಲಿ ಸ್ವಾಮಿ ವಿವೇಕಾನಂದರ 163ನೇ ಜನ್ಮದಿನವನ್ನು ಆಚರಿಸಲಾಯಿತು. ಅಬ್ಬಿಗೇರಿಯ ಸಮಸ್ತ ಭಕ್ತರು ಹಾಗೂ ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ವತಿಯಿಂದ ವಿಶ್ವಕಂಡ ಮಾನವ ಸ್ವಾಮಿ ವಿವೇಕಾನಂದರವರ 163ನೇ ಜನ್ಮದಿನವನ್ನ ಹೇಮರೆಡ್ಡಿ ಮಲ್ಲಮ್ಮ ಸದ್ಬೋಧನಾ ಪೀಠ ಅಬ್ಬಿಗೇರಿಯಲ್ಲಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಬಸವರಾಜ ಸ್ವಾಮಿಗಳು ವಹಿಸಿದ್ದು, ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ಎಂಐ ಮುಳುಗುಂದ, ಡಿಎ ಉಪಾಧ್ಯ, ಸುರೇಶ್ ಮೇದಾರ್, ಸಿದ್ದು ಹುಲಿ, ರಾಜಶೇಖರ್ ಕಾತರ್ಕಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV 4 bureau report, Gadag.
ಮ್ಯಾಗ ಅಪಾರ ಭಕ್ತಿ ಇತ್ತು, ಆದ್ರೆ ದೇವ್ರ ಮ್ಯಾಗ ಅವರಿಗೆ ಭಕ್ತಿ ಇದ್ದಿಲ್ಲ, ದೇವ್ರ ಮ್ಯಾಗ ನಂಬಿಕೆ ಇದ್ದಿಲ್ಲ. ಅದು ಯಾವಾಗ ನಂಬಿಕೆ ಇಲ್ಲ ಅಂದಾಗ ಒಂದು ಸಲ ಸ್ವಾಮಿ ವಿವೇಕಾನಂದರಿಗೆ ಸಹಿತ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಯ್ತು. ಗಂಭೀರ ಆದಂತ ಸಂದರ್ಭದಲ್ಲಿ ರಾಮಕೃಷ್ಣ ಪರಮಹಂಸ ಹತ್ರ ಅವರು ಹೋದ್ರು. ಹೋಗಿ ಬೇಡಿಕೊಂಡ್ರು. ಬೇಡ್ಕೊಂಡ ತಕ್ಷಣ ನಿಮ್ಗೆ ಆರ್ಥಿಕ ಪರಿಸ್ಥಿತಿ ಹಿಂಗಾಗಿದ್ರಿ ಅಬ್ಬಗಳು ಅಂದರು. ಅವಾಗ ಅಲ್ಲಿ ಹೋಗಪ್ಪ, ಕಾಳಿಕಾ ದೇವಿನ ಕೇಳು, ನಿನಗೇನು ಬೇಕು ಅಂತ ಕೊಡ್ತಾಳ ಅಂತ. ಅವಾಗ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರಿಗೆ ಹೇಳಿದಾಗ, ಇಲ್ಲ ನಾನು ಹೋಗಲ್ಲ, ನಿನ್ನ ಕೇಳ್ತೀನಿ ಅಂತ ಅವ್ರು ಹೇಳಿದ್ರು. ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಗುರುಗಳ ಮೇಲೆ ನಂಬಿಕೆ ಐತಿ, ನೀವು ಕೊಡ್ಬೇಕು, ನಾನು ಹೋಗ್ಬೇಕು. ಇಲ್ಲಪ್ಪ ನೀನು ಹೋಗು, ಕೇಳು, ಕೊಡ್ತಾಳ ಅಂತ. ಅವಾಗ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರಿಗೆ ಹೇಳಿದಾಗ, ಸ್ವಾಮಿ ವಿವೇಕಾನಂದರು ಕಾಳಿಕಾ ದೇವಿ ಹತ್ರ ಹೋದಾಗ ಕಾಳಿಕಾ ದೇವಿ ಪ್ರತ್ಯಕ್ಷ ದರ್ಶನ ಆದ ತಕ್ಷಣ ಅವ್ರಿಗೆ ಆ ಪ್ರತ್ಯಕ್ಷ ದರ್ಶನ ಆದ ತಕ್ಷಣ ಏನ್ ಕೇಳ್ಬೇಕಂತ ಗೊತ್ತಾಗಲಾರ್ದ ವಾಪಸ್ ಬಂದ್ಬಿಟ್ರು. ವಾಪಸ್ ಬಂದು ಮತ್ತೆ ಎಲ್ಲಿಗೆ ಬಂದ್ರು ಅಂದ್ರೆ ಮತ್ತೆ ರಾಮಕೃಷ್ಣ ಪರಮಹಂಸರ ಹತ್ರ ಬಂದ್ರು. ಬಂದ ತಕ್ಷಣ ಮತ್ತೆ ಕೇಳಿದ್ರು, ಏನ್ ಕೇಳಿದೆ ಅಂದ್ರೆ, ಏನು ಕೇಳಿದ್ವಲ್ಲ, ಪ್ರತ್ಯಕ್ಷ ದರ್ಶನ ಆದ ತಕ್ಷಣ ನಾನು ಏನ್ ಬಾಯ ಮಾತಾಡಕ ಬರಲಿಲ್ಲ, ನೀವು ಏನ್ ಕೇಳ್ಬೇಕು ತಿಳಿಯೇ ಇಲ್ಲ ಅಂತೇಳಿ ವಾಪಸ್ ಬಂದ್ರು. ನಾನೇನು ಅವ್ರಿಗೆ ಕೇಳಕ್ ಬೇಡ, ನೀವೇ ಏನ್ ಮಾಡ್ತಾರೆ ಮಾಡ್ರಿ ಗುರುಗಳು ಅಂತೇಳಿ ಗುರುಗಳ ಹತ್ರ ಮತ್ತೆ ಕೊಟ್ಟರು. ಇಲ್ಲ, ಇದೊಂದ್ಸಲ ಹೋಗಿ ಕೇಳಕ್ ಕೊಡ್ತಾರ, ಏನಂತ ಏನ್ ಕೇಳ್ತ ಕೇಳ ಅಂತೇಳಿ ಮತ್ತೆ ವಾಪಸ್ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರು.